ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕ್ ಬಂದು ಗೃಹಲಕ್ಷ್ಮಿ ಹಣದ ಬಗ್ಗೆ ಅಪ್ಡೇಟನ್ನು ತಗೊಂಡು ಬಂದಿದ್ದೀವಿ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಕಳೆದ ಒಂದು ಮೂರು ತಿಂಗಳಿನಿಂದ ಹದಿನೈದು, ಹದಿನಾರು, ಹದಿನೇಳನೇ ತಿಂಗಳಿನ ಒಂದು ಹಣಗಳು ಯಾವುದೇ ರೀತಿಯಲ್ಲೂ ಗೃಹಲಕ್ಷ್ಮಿ ಹಣ ಯಾರಿಗೂ ಕೂಡ ಜಮಾ ಆಗಿಲ್ಲ. ಕೆಲವರಿಗೆ ಹದಿನೈದನೇ ಕಂತಿನ ಕೂಡ ಹಣ ಜಮಾ ಆಗಿರಲಿಲ್ಲ. ಇನ್ನು ಹದಿನಾರು, ಹದಿನೇಳು ಕೊಟ್ಟು ಮೂರು ತಿಂಗಳಿನ ಹಣ ನಮ್ಮ ಸರ್ಕಾರದಿಂದ ಬಿಡುಗಡೆ ಆಗಬೇಕಿತ್ತು. ಇದ್ರ ಬಗ್ಗೆ ಯಾವುದೇ ರೀತಿಯಾಗೂ ಸರ್ಕಾರ ಎಲ್ಲೂ ಕೂಡ ಪ್ರಚಾರವನ್ನು ಮಾಡಿರಲಿಲ್ಲ, ಇದ್ರ ಬಗ್ಗೆ ಎಲ್ಲೂ ಕೂಡ ಮಾಹಿತಿಯನ್ನು ಕೂಡ ಕೊಟ್ಟಿರಲಿಲ್ಲ. ಆದರೆ ಈಗೊಂದು ಮಾಹಿತಿ ಏನಪ್ಪಾ ಅಂದರೆ, ಇನ್ನೇನು ಈ ಹದಿನೈದು ಮತ್ತು ಹದಿನಾರನೇ ಕಂತಿನ ಹಣವನ್ನು ಬಿಡುಗಡೆ ಮಾಡುವುದಾಗಿ ಸರ್ಕಾರದ ಮೂಲಗಳಿಂದ ಒಂದು ಮಾಹಿತಿಯನ್ನು ಸಿಕ್ಕಿದೆ. ಆದರೆ ಈ ತಿಂಗಳಿಗಿಂತ ಮುಂಚೆನೇ ರಿಲೀಸ್ ಮಾಡ್ತೀವಿ ಅಂತ ಹೇಳಿದರು. ಆದರೆ ಕೆಲವೊಂದು ಕಾರಣಗಳಿಂದಾಗಿ ಮತ್ತು ಸಚಿವೆ ಹೆಬ್ಬಾಳ್ಕರ್ ಅವರಿಗೆ ಆದಂಥ ಒಂದು ಅಪಘಾತದಿಂದಾಗಿ ಸ್ವಲ್ಪ ಡಿಲೇ ಆಯಿತು ಅಂತ ಕೂಡ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಅವರು ಈಗ ಚೇತರಿಸ್ಕೊಳ್ತಾ ಇದ್ದಾರೆ ಹೆಬ್ಬಾಳ್ಕರ್ ಅವರು. ಸೊ ಅವರು ಚೇತರಿಕೆ ಕಂಡಿರೋದ್ರಿಂದ ಈಗ ಒಂದು ಈ ಅಪ್ಡೇಟ್ ಏನಪ್ಪಾ ಅಂದರೆ, ಈ ತಿಂಗಳಿನ ಕೊನೆಯಲ್ಲಿ, ಅಂದರೆ ಈ ತಿಂಗಳಿನ ಕೊನೆಯ ಒಂದು ಎಂಡ್ ಅಷ್ಟರಲ್ಲಿ ಹದಿನೈದನೇ ಕಂತಿನ ಹಣ ಯಾರಿಗೆ ಜಮಾ ಮಾಡಿಲ್ಲ ಯಾವ ತಿಂಗಳಿನಲ್ಲಿ ಅವ್ರಿಗೆ ಅದು ಹದಿನೈದನೇ ಕಂತಿನ ಹಣ ಜಮಾ ಆಗುತ್ತೆ. ಅದೇ ರೀತಿಯಾಗಿ ಹದಿನಾರನೇ ಕಂತಿನ ಹಣ ಕೂಡ ಈ ತಿಂಗಳಿನ ಎಂಡಿನೊಳಗಡೆ ಎಲ್ಲರ ಖಾತೆಗೆ ಕೂಡ ಜಮಾ ಆಗುತ್ತೆ. ಸೊ ಅಂದರೆ ಈ ತಿಂಗಳಲ್ಲಿ ನಿಮಗೆ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ನಿಮಗೆ ಜಮಾ ಆಗುತ್ತೆ. ಅದೇ ರೀತಿಯಾಗಿ ಇನ್ನು ಹದಿನೇಳನೇ ಕಂತಿನ ಹಣ ಇದೆಯಲ್ಲ, ಅದು ನಿಮಗೆ ಮಾರ್ಚ್ ತಿಂಗಳಲ್ಲಿ ಜಮಾ ಆಗುತ್ತೆ ಅಂತ ಒಂದು ಸಚಿವ ಹೆಬ್ಬಾಳ್ಕರ್ ಅವರ ಆಪ್ತ ಮೂಲಗಳಿಂದ ಮಾಹಿತಿ ಬಂದಿದೆ. ಸೊ ಸರ್ಕಾರ ಕೂಡ ಇದ್ರ ಬಗ್ಗೆ ಒಂದು ಕಠಿಣವಾದ ಕ್ರಮವನ್ನು ತಗೊಳ್ತಿದ್ದೀವಿ, ನಾವು ಇದನ್ನು ಜಾರಿ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಆದ್ದರಿಂದ ಈ ತಿಂಗಳ ಒಳಗಡೆ, ಅಂದರೆ ಈ ತಿಂಗಳ ಎಂಡ್ ಒಳಗಡೆ ನಿಮಗೆ ಎರಡು ತಿಂಗಳಿನ ಹಣವನ್ನು ನಾವು ಪಾವತಿಯನ್ನು ಮಾಡ್ತೀವಿ. ಇದು ಸರ್ಕಾರದ ಒಂದು ಮುಂದಿನ ಆದೇಶವಾಗಿರುತ್ತೆ. ಅದೇ ರೀತಿಯಾಗಿ ಇನ್ನು ಹದಿನೇಳನೇ ಕಂತಿನ ಹಣ ಬಂದು ನಿಮಗೆ ಮಾರ್ಚ್ ತಿಂಗಳಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಇಷ್ಟು ಮಾತ್ರ ಅಲ್ಲದೆ ಸರ್ಕಾರದ ಬಳಿ ಒಂದು ಆದೇಶವನ್ನು ಕೂಡ ಅವರು ಸರ್ಕಾರಕ್ಕೆ ಕೊಟ್ಟಿದ್ದಾರಂತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಅದೇನಪ್ಪಾ ಅಂದರೆ, ಹೆಚ್ಚಿನ ಹೊರೆಯನ್ನು ನನಗೆ ಆಗ್ತಾ ಇದೆ ಗೃಹಲಕ್ಷ್ಮಿ ಹಣದ ಒಂದು ಬಿಡುಗಡೆ ವಿಚಾರದಲ್ಲಿ. ಸೊ ನಾನು ಈ ಹೊರೆಯನ್ನು ಕಡಿಮೆ ಮಾಡ್ಕೋಬೇಕು ಅಂದರೆ ಇದನ್ನು ನಾನು ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿಗೆ ಆಯಾ ಡಿಸ್ಟಿಕ್ ವೈಸ್ಗೆ ನಾನು ಇದನ್ನು ಹಣವನ್ನು ವರ್ಗಾವಣೆ ಮಾಡ್ತೀನಿ. ಆ ಒಂದು ವರ್ಗಾವಣೆಯ ಮೂಲಕ ಅವರು ಆ ಜಿಲ್ಲೆಗೆ ಸಂಬಂಧಿಸಿದವರಿಗೆ, ಆ ಡಿಸ್ಟಿಕ್ಗೆ ಸಂಬಂಧಿಸಿದವರಿಗೆ ಅವರ ಖಾತೆಗಳಿಗೆ ಅವರು ಡೆಪಾಸಿಟ್ ಮಾಡಲಿ, ಅವರ ಖಾತೆಗಳಿಗೆ ಅವರು ಹಾಕಲಿ, ಇದು ನನಗೆ ಸ್ವಲ್ಪ ಹೊರೆಯನ್ನು ಕಡಿಮೆ ಮಾಡುತ್ತೆ ಅಂತ ಇದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ಸರ್ಕಾರದ ಒಂದು ನಿದರ್ಶನದಲ್ಲಿ ಇದೆಯಂತೆ. ಸೊ ಇದು ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ಬರುತ್ತೋ ಅದಂತೂ ಗೊತ್ತಿಲ್ಲ. ಆದರೆ ಸರ್ಕಾರದ ಬಳಿ ಇರ್ತಕ್ಕಂಥ ಒಂದು ಮಾಹಿತಿ ಏನಪ್ಪಾ ಅಂದರೆ, ಇನ್ನು ಮುಂದೆ ಇದು ಸರ್ಕಾರದಿಂದ ಡೈರೆಕ್ಟು ನಿಮ್ಮ ಅಕೌಂಟ್ಗೆ ಬರಲ್ಲ. ಇದು ಏನಪ್ಪಾ ಅಂದರೆ, ನಿಮ್ಮ ಡಿಸ್ಟಿಕಲ್ಲಿ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೋ, ತಾಲೂಕು ಪಂಚಾಯತಿಗೋ ಅಥವಾ ಡಿಸ್ಟಿಕ್ಕೋ ಯಾವುದೋ ಒಂದು ಇಲಾಖೆಗೆ ಹೋಗಿ ಆ ಇಲಾಖೆ ಮೂಲಕ ನಿಮಗೆ ಇದು ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತಂತೆ. ಸೊ ಇದರಲ್ಲಿ ಎಷ್ಟು ರೀತಿಯಾಗಿ ಪಾರದರ್ಶಕವಾಗಿ ನಡೆಯುತ್ತೋ ಅಥವಾ ಇದರಲ್ಲಿ ಎಷ್ಟು ರೀತಿಯಾಗಿ ಭ್ರಷ್ಟಾಚಾರ ತುಂಬಿರುತ್ತೆ ಅಂತ ಇದು ಆದ್ಮೇಲೆ ನೋಡಬೇಕು. ಯಾಕಂದರೆ ಒಂದು ಸರ್ಕಾರದ ಯೋಜನೆ ಬಂದು ಜನರ ಬಳಿ ತಲುಪೋದ್ರವರೆಗೆ ಅದನ್ನು ತಿಂದು ತೇಗೋರು ತುಂಬಾ ಜನ ಇರ್ತಾರೆ. ಸೊ ಈ ಥರ ಏನಾದರೂ ಮಾಡ್ತು ಅಂದರೆ ಇಲ್ಲಿ ಭ್ರಷ್ಟಾಚಾರ ಕೂಡ ಜಾಸ್ತಿ ಆಗುತ್ತೆ. ಸರಿಯಾಗಿ ಇವಾಗಲೇ ಗೃಹಲಕ್ಷ್ಮಿ ಹಣ ಸರ್ಕಾರದಿಂದ ಸರಿಯಾಗಿ ಗ್ರಾಹಕರಿಗೆ ಬಂದು ತಲುಪ್ತಾ ಇಲ್ಲ. ಈ ಥರ ಮಧ್ಯವರ್ತಿಗಳನ್ನು ಇಟ್ಟು ಏನಾದರೂ ಇವರು ಹಣವನ್ನು ಬಿಡುಗಡೆ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಇದು ಭ್ರಷ್ಟಾಚಾರದ ಜೊತೆಗೆ ಅವರು ಕೊಟ್ಟಂಥ ಯೋಜನೆಗಳು ಕೂಡ ಅಲ್ಲ ಹಿಡಿತವೆ. ಇದು ಕೂಡ ಯಾವುದೇ ರೀತಿಯಾಗಿ ಗೌರ್ಮೆಂಟಿಂದ ಬಂದ ಯೋಜನೆಗಳು ಯಾವ ಬಡವನಿಗೂ ಕೂಡ ತಲುಪಲ್ಲ. ಸೊ ಇದನ್ನು ಕಾದು ನೋಡಬೇಕಾಗಿದೆ. ಇದು ಕೂಡ ಸರ್ಕಾರದ ಮುಂದೆ ಇದೆಯಂತೆ. ಸೊ ಈ ಥರ ಏನಾದರೂ ಆದರೆ ಖಂಡಿತವಾಗ್ಲೂ ಭ್ರಷ್ಟಾಚಾರ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಏನೇ ಆಗಲಿ ಈ ತಿಂಗಳಿನಲ್ಲಿ ನಿಮಗೆ ಎರಡು ತಿಂಗಳ ಹಣವನ್ನು ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಕಾದು ನೋಡೋಣ.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಧನ್ಯವಾದಗಳು.